ಎಲ್ಲರಿಗೂ ನಮಸ್ಕಾರ. Rasa Paka ಚಾನಲ್ಗೆ ಸ್ವಾಗತ. ಎಲ್ಲರೂ ಚೆನ್ನಾಗಿದ್ದೀರಾ? ಎಲ್ ನಾನು ಚೆನ್ನಾಗಿದ್ದೀನಿ, ಎಲ್ಲರೂ ಚೆನ್ನಾಗಿದ್ದೀನಿ ಅಂತ ಭಾವಿಸ್ತೀನಿ. ನಾನು ನಿಮ್ಮ ಮನೆ ಮಗಳು ನಳಿನ. ಇವತ್ತು ಹಲಸಿನ ಹಣ್ಣು ಕೇಕ್ ಮಾಡೋಣ. ಈಗ ಹಲಸಿನ ಹಣ್ಣು ಸೀಸನ್ ಅಲ್ವಾ, ಹಲಸಿನ ಹಣ್ಣು ಸಿಗುತ್ತೆ. ಬರೀ ಹಲಸಿನ ಹಣ್ಣು ತಿನ್ಬೇಕಂದ್ರೇ ಎಲ್ಲ ಇದಾಗುತ್ತೆ. ಮಕ್ಕಳೆಲ್ಲ ಮನೇಲಿರ್ತಾರೆ. ಹಲಸಿನ ಹಣ್ಣು ಕೇಕ್ ಮಾಡೋಣ. ಏನೇನು ಬೇಕೋ ಬನ್ನಿ ತೋರಿಸ್ತೀನಿ. ಹಲಸಿನ ಹಣ್ಣು ಒಂದು ಹದಿನೈದವರೆಗೂ ತೊಗೊಂಡಿದ್ದೀನಿ. ಎಲ್ಲ ಬಿಡಿಸಿ ಇಟ್ಕೊಂಡಿದ್ದೀನಿ ಬೀಜನ. ಇದು ರುಬ್ಕೊಬೇಕು. ರವೆಯಲ್ಲಿ ಮಾಡ್ತಾಯಿದ್ದೀನಿ. ಒಂದು ಕಪ್ ರವೆ, ಒಂದು ಕಪ್ ಬೆಲ್ಲ. ಸಕ್ಕರೆ ಯೂಸ್ ಮಾಡ್ತಾಯಿಲ್ಲ, ಬೆಲ್ಲ ಯೂಸ್ ಮಾಡ್ತಾಯಿದ್ದೀನಿ. ಮೊಸರು ಒಂದು ಚಿಕ್ಕ ಜಾಮೂನ್ ಕಪ್ಪು. ಇದು ಅಡುಗೆ ಎಣ್ಣೆ. ನೀವು ಯಾವ್ದು ಬೇಕಾದ್ರೆ ಎಣ್ಣೆ ಬೇಕಿದ್ರೆ ಎಣ್ಣೆ, ತುಪ್ಪ ಬೇಕಿದ್ರೆ ತುಪ್ಪ. ನಾನು ಎಣ್ಣೆ, ನಾನು ಅಡುಗೆಗೆ ಯೂಸ್ ಮಾಡೋದು ಕಡಲೆಕಾಯಿ ಎಣ್ಣೆ. ಕಡಲೆಕಾಯಿ ಎಣ್ಣೆ ತೊಗೊಂಡಿದ್ದೀನಿ, ಪ್ಯೂರ್ ಕಡಲೆಕಾಯಿ ಎಣ್ಣೆ. ಬೇಕಿಂಗ್ ಪೌಡರು, ಇದು ಬೇಕಿಂಗ್ ಸೋಡಾ, ಹಾಲೊಂದು ಗ್ಲಾಸು. ಫಸ್ಟು ಹಲಸಿನ ಹಣ್ಣು ರುಬ್ಕೊಬೇಕು. ಫಸ್ಟೆಲ್ಲ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಒಂದು ಸ್ವಲ್ಪ ಹಾಲು ಹಾಕ್ಕೊಂಡು ನುಣ್ಣಗೆ ರುಬ್ಕೊಬೇಕು. ಬನ್ನಿ ರುಬ್ಕೋಣ. ನೋಡಿ, ಮಿಕ್ಸಿ ಜಾರ್ಗೆ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಹಾಲು ಹಾಕ್ಕೊಂಡು ನುಣ್ಣಗೆ ರುಬ್ಕೊಬೇಕು, ಪೇಸ್ಟ್ ಮಾಡ್ಕೊಬೇಕು. ಸ್ವಲ್ಪ ಹಾಕ್ಕೊಂಡ್ರೆ ಹಾಲು. ನೋಡಿ, ನುಣ್ಣಗೆ ರುಬ್ಬಿದ್ದೀನಿ, ನುಣ್ಣಗೆ ಪೇಸ್ಟ್ ಮಾಡಿದ್ದೀನಿ. ಒಂದು ಬಟ್ಲೆ ತಗೋಣ. ನೋಡಿ, ಒಂದು ಬಟ್ಲೆ ತೆಗೆದಿದ್ದೀನಿ. ಈಗ ಅದೇ ಮಿಕ್ಸಿ ಜಾರಿಗೆ ಮೊಸರು, ಎಣ್ಣೆ, ಬೆಲ್ಲ ಹಾಕ್ಕೊಂಡು ಮಿಕ್ಸಿನೇ ಮಾಡ್ಕೋಣ, ಚೆನ್ನಾಗಿ ಬರುತ್ತೆ. ಒಂದು ಜಾಮೂನ್ ಕಪ್ಪಷ್ಟು ಮೊಸರು ಹಾಕ್ತಾಯಿದ್ದೀನಿ. ಒಂದು ಅರ್ಧ ಕಪ್ಪಷ್ಟು ಎಣ್ಣೆ ಹಾಕ್ತಾಯಿದ್ದೀನಿ. ಎಣ್ಣೆನ ಹಾಕ್ಕೊಬೋದು, ತುಪ್ಪನ ಹಾಕ್ಕೊಬೋದು. ನಾನು ಎಣ್ಣೆ ಯೂಸ್ ಮಾಡ್ತಾಯಿದ್ದೀನಿ. ಇಲ್ಲಿಗೆ ಬೆಲ್ಲ ಹಾಕ್ಬಿಟ್ಟು ಪುಡಿ ಮಾಡ್ಕೊಬೋದು. ಮಿಕ್ಸಿ ಮಾಡ್ಕೊಳ್ಳೋಣ. ನಾನು ಅರ್ಧ ಬೆಲ್ಲ ಹಾಕ್ತೀನಿ, ಅರ್ಧ ಮಿಕ್ಸ್ ಮಾಡ್ತೀನಿ. ನೋಡಿರಿ, ಬೆಲ್ಲನ ಹಾಕ್ಕೊಂಡ್ಬಿಟ್ಟಿದ್ದೀನಿ. ಮೊಸರು, ಬೆಲ್ಲ, ಎಣ್ಣೆ ಹಾಕ್ಕೊಂಡಿದ್ದೀನಿ. ಇದು ಮಿಕ್ಸಿ ಮಾಡ್ಕೊತೀನಿ. ಸುಮ್ಮನೆ ಎರಡು ರೌಂಡ್ ಹಾಕಿದ್ರೆ ಸಾಕು. ಬರನ್ಸ್ಕೊಂಬರ್ತೀನಿ. ನೋಡಿ, ಬಟ್ಲಿಗೆ ಹಾಕಿದ್ದೀನಿ. ಎಲ್ಲರೂ ಬೆಲ್ಲ ರುಬ್ಬಿ, ಬೆಲ್ಲ ಮೊಸರು ಎಲ್ಲನೂ ಮಿಕ್ಸ್ ಮಾಡಬೇಕು ರವೆ ಹಾಕ್ಬಿಟ್ಟು. ನೋಡಿ, ಅದೇ ಬಟ್ಲಿಗೆ ರವೆ ಹಾಕಿದ್ದೀನಿ. ಈಗ ಬೇಕಿಂಗ್ ಸೋಡಾ, ಬೇಕಿಂಗ್ ಪೌಡ್ರ್ ಹಾಕೋಣ. ಬೇಕಿಂಗ್ ಪೌಡ್ರ್ ಒಂದು ಸ್ಪೂನು, ಬೇಕಿಂಗ್ ಸೋಡಾ ಅರ್ಧ ಸ್ಪೂನ್ ಹಾಕ್ಕೊತೀನಿ. ನೋಡಿರಿ, ಬೇಕಿಂಗ್ ಪೌಡ್ರ್ ಹಾಕ್ತಾಯಿದ್ದೀನಿ.
BAKING SODA ಅರ್ಧ ಹಾಕಿ ಹಾಕ್ತಾಯಿದ್ದೀನಿ. ಇವೆರಡು ಇಲ್ಲಾಂದರೆ ಈನೋ ಹಾಕ್ಕೊಳ್ರಿ, ಲೆಮನ್ ಈನೋ ಹಾಕ್ಕೊಳ್ರಿ, ಚೆನ್ನಾಗಿ ಬರುತ್ತೆ. ಇಷ್ಟು ಮಿಕ್ಸ್ ಮಾಡಬೇಕು. ನೋಡಿ, ಮಿಕ್ಸ್ ಮಾಡಿ ಇಟ್ಟಿದ್ದೀನಿ. ಒಂದು ಐದು ನಿಮಿಷ ರೆಸ್ಟ್ ಮಾಡಬೇಕು. ಅಷ್ಟರಲ್ಲೇ ಕುಕ್ಕರ್ ಪ್ರೀ ಇಟ್ಕೊತೀನಿ. ಮತ್ತು ಬಟರ್ ಬಟರ್ ಪೇಪರು ಕುಕ್ಕರ್ ಇದು ಕೇಕ್ ಮೋಲ್ಡಿದ್ರೆ ಕೇಕ್ ಮೋಲ್ಡಿಗೆ ಹಾಕ್ಕೊಳ್ರಿ, ಕೇಕ್ ಮೋಲ್ಡಿಲ್ಲ ಅಂದರೆ ಮಾಮೂಲಿ ಬಟ್ಲಿಗೆ ಹಾಕ್ಕೊಳ್ರಿ. ನಾನು ಬಟರ್ ಪೇಪರ್ ಹಾಕ್ಕೊತೀನಿ ತುಪ್ಪ ಸೋರ್ಬಿಟ್ಟು. ಬಟರ್ ಪೇಪರ್ ಇಲ್ಲ ಅಂದರೆ ತುಪ್ಪ ಸೋ ತುಪ್ಪನ ಎಣ್ಣೆನ ಸೋರ್ಬಿಟ್ಟು ಸ್ವಲ್ಪ ಗೋಧಿ ಹಿಟ್ಟಾಗಲಿ ಮೈದಾ ಹಿಟ್ಟಾಗಲಿ ಡಸ್ಟ್ ಮಾಡ್ಕೊಳ್ರಿ. ಫುಲ್ಲೂ ಕಚ್ಕೊಂಡಿರೋ ಚೆನ್ನಾಗಿ ಬರುತ್ತೆ. ಇದು ಐದು ನಿಮಿಷ ಇಟ್ಟಿದ್ದೀನಿ, ಈ ಅದಕ್ಕಿದೆ. ಆಮೇಲೆ ಒಂದು ಸ್ವಲ್ಪ ಗಟ್ಟಿ ಆದರೆ ಹಾಲು ಹಾಲು ಹಾಕ್ಕೊಂಡು ಮತ್ತೆ ಮಿಕ್ಸ್ ಮಾಡಿ. ಈ ಕುಕ್ಕರ್ ಪ್ರೀ ಇಟ್ಕಿಡ್ತೀನಿ. ಸ್ಟವ್ ಹಚ್ಬಿಟ್ಟು ನೋಡಿ, ಕುಕ್ಕರಲ್ಲಿ ಒಂದು ಸ್ಟ್ಯಾಂಡ್ ಇಟ್ಟು ಪ್ರೀ ಇಟ್ಕಿಡ್ತೀನಿ. ಅದು ಅಷ್ಟೆಲ್ಲ ಐದು ನಿಮಿಷದಲ್ಲಿ ಇದಾಗುತ್ತೆ, ಬಿಸಿ ಆಗುತ್ತೆ. ಬಿಸಿ ಆದಮೇಲೆ ಇದರಲ್ಲಿಟ್ಟು ಇದು ಮಾಡೋದು. ಪ್ರೀ ಹಿಟ್ಟು ಹಾಕ್ತಾಯಿರಲಿ, ಅಷ್ಟರಲ್ಲೇ ಅದು ಐದು ನಿಮಿಷ ಇದಾಗುತ್ತೆ. ಬಟರ್ ಪೇಪರ್ ಹಾಕ್ಕೊಂಡು ಕುಕ್ಕರ್ ಬಟ್ಲಿಗೆ ರೆಡಿ ಮಾಡ್ಕೊತೀನಿ. ಈಗ ಬೇಕಾದರೆ ಡ್ರೈ ಫ್ರೂಟ್ಸ್ ಎಲ್ಲ ಹಾಕ್ಕೊಬೋದು, ನಾನೇನೂ ಹಾಕ್ತಾಯಿಲ್ಲ, ಹಾಗೆ ಮಾಡ್ತಾಯಿದ್ದೀನಿ. ಹಲಸಿನ ಹಣ್ಣು ತುಂಬ ಚೆನ್ನಾಗಿರುತ್ತೆ, ಈಗ ಚೆನ್ನಾಗಿ ಬರುತ್ತೆ ಹಲಸಿನ ಹಣ್ಣು. ಮಾಡ್ಕೊಂಡು ನೋಡಿ. ನೋಡಿ, ಐದು ನಿಮಿಷ ಆಗಿದೆ. ಈಗ ಬಟ್ಲಿಗೆ ಹಾಕ್ತೀನಿ. ಅದೇ ಅದಕ್ಕಿಟ್ಟೆ ನೋಡಿ, ಸಾಕಿಷ್ಟ ಅದ ಇದ್ದರೆ ಬಟ್ಲಿಗೆ ಹಾಕ್ತೀನಿ. ಅದ್ರ ಮೇಲೆ ನೋಡಿ ಚಾಕ್ಲೇಟ್ ತೊಗೊಂಡಿದ್ದೀನಿ. ಇದು ಚಾಕ್ಲೇಟ್ದು ಆಮೇಲೆ ಮಿಲ್ಕಿ ಬಾರ್ದು ಇದು ಹಾಕ್ತಾಯಿದ್ದೀನಿ. ಮಕ್ಕಳಿಗೆ ಇದು ಹಾಕಿ ಅಂದರು. ಬಟ್ಲಿಗೆ ಬಟರ್ ಪೇಪರ್ ಹಾಕ್ಕೊಂಡು ಬೇ ತುಪ್ಪ ಹಚ್ಬಿಟ್ಟು ಬಟರ್ ಪೇಪರ್ ಹಾಕಿದ್ದೀನಿ. ಇದ್ರಾಗ ಹಾಕ್ತೀನಿ ಈಗ ಅದು. ನೋಡಿ, ಬಟ್ಲಿಗೆ ಹಾಕಿದ್ದೀನಿ. ಟಾಪ್ ಮಾಡ್ಕೊಳ್ರಿ, ಎಲ್ಲನ ಗ್ಯಾಪ್ ಇದ್ದರೆ ಚೆನ್ನಾಗಿ ಕೂರುತ್ತೆ. ಅದ್ರ ಮೇಲೆ ಇದು ಹಾಕ್ತಾಯಿದ್ದೀನಿ. ಉಬ್ಬುತ್ತಲ್ಲ, ಇದು ಇದಾಗುತ್ತೆ, ಚೆನ್ನಾಗಿರುತ್ತೆ. ಇಪ್ಪತ್ತು ನಿಮಿಷ ಫ್ರೀ ಇಟ್ಟಾದರೆ ಇಪ್ಪತ್ತು ನಿಮಿಷವರೆಗೂ ತೆಗೆದು ತೆಗೆದು ನೋಡಬೇಡಿ, ಮಧ್ಯೆ ಮಧ್ಯೆ ನೋಡ್ತಾಯಿದ್ರೆ ಅದು ಇದಾಗುತ್ತೆ. ಇಪ್ಪತ್ತು ನಿಮಿಷ ಆದಮೇಲೆ ತೆಗೆದು ನೋಡಿ. ನೋಡಿ, ಫ್ರೀ ಹಿಟ್ಟಾಗಿದೆ. ಕುಕ್ಕರ್ ಉರಿ ಕಮ್ಮಿ ಮಾಡೋಣ. ನೋಡಿ, ಹೊಗೆ ಬರ್ತಾಯಿದೆ. ಅದು ಒಳಗೆ ಹುಷಾರಾಗಿಡಿ, ಬಿಸಿ ಇರುತ್ತೆ, ತಗುಲುತ್ತೆ. ನೋಡಿ, ಕುಕ್ಕರ್ಗೆ ಇಟ್ಟಿದ್ದೀನಿ. ಕುಕ್ಕರ್ ಮುಚ್ಚಳ ಮುಚ್ತೀನಿ. ಇಪ್ಪತ್ತು ನಿಮಿಷ ಫ್ರೀ ಹಿಟ್ಟಾಗಲಿ, ಆಮೇಲೆ ನೋಡಿ. ಇದ್ರಿಗೇನು ವಿಜಿಲು ಗ್ಲಾಸು ಏನು ಹಾಕ್ಬಿಟ್ರಿ, ಹಿಂಗೆ ಇರಲಿ, ಫ್ರೀ ಹಿಟ್ಟಾಗಲಿ. ಮೀಡಿಯಮ್ ಉರಿ ಇಟ್ಟಿರ್ರಿ. ನೋಡಿ, ಈ ಥರ ಮೀಡಿಯಮ್ ಉರಿ ಇಟ್ಟಿದ್ದೀನಿ. ಉರಿಯಲ್ಲೇ ಆಗುತ್ತೆ ಇಪ್ಪತ್ತು ನಿಮಿಷ. ಈಗ ಆಗಿದೆ. ಕುಕ್ಕರ್ ಮುಚ್ಚಳ ತೆಗಿತಾ ಇದ್ದೀನಿ. ಇಪ್ಪತ್ತು ನಿಮಿಷ ಆಯಿತು.
ನೋಡಿ ಯಾವ ಥರ ಉಬ್ಕೊಂಬಂದಿದೆ. ಚುಚ್ಚು ಒಂದು ಕಡ್ಡಿ ತಗೊಳ್ರಿ, ಕಡ್ಡಿ ತೊಗೊಂಡು ಹಿಂಗೆ ಚುಚ್ಚು ನೋಡಿರಿ, ನಿಮಗೇನು ಅಂಟ್ಕೊಂಡಿಲ್ಲ ಅಂದರೆ ಆಗಿದೆ ಅಂತ. ಅಂಟ್ಕೊತಾ ಇದ್ದರೆ ಇನ್ನು ಸ್ವಲ್ಪ ಹೊತ್ತೊಂದು ಐದು ನಿಮಿಷ ಬಿಡಿ. ನೋಡಿ ನೋಡಿ ಆಗಿದೆ. ಇದು ತಣ್ಣಗಾಗಬೇಕು, ಒಂದು ಹತ್ತು ನಿಮಿಷ ತಣ್ಣಗಾಗುತ್ತೆ. ತಣ್ಣಗಾದ್ಮೇಲೆ ಓಪನ್ ಮಾಡಿ ಇದು ಮಾಡಿ ನೋಡ್ತೀನಿ. ನೋಡಿ ತಣ್ಣಗಾಗಿದೆ, ತೆಗ್ದಿದ್ದೀನಿ. ಈಗ ಒಂದು ತಟ್ಟೆ ಅದ್ರ ಮೇಲೆ ಇದು ಮಾಡಿಬಿಟ್ಟು ಉಲ್ಟಾ ಸೀದಾ ಉಲ್ಟಾ ಮಾಡ್ಕೊಳ್ಳಿ, ಅದೇ ಇದಾಗುತ್ತೆ. ಈ ಥರ ಮಾಡಿ ಅದ್ರ ಮೇಲೆ ಇದು ಮಾಡಿ ಮಾಡ್ತೀನಿ. ಈಸಿಯಾಗಿ ಬಂದಿದೆ. ಬಟರ್ ಪೇಪರ್ ತೆಗಿತಾ ಇದ್ದೀನಿ, ಬಿಸಿ ಇದೆ ಇನ್ನು ಸ್ವಲ್ಪ. ಬಟರ್ ಪೇಪರ್ ತೆಗೆದು ಉಲ್ಟಾ ಹಾಕ್ಕೊಬೇಕು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಕಟ್ ಮಾಡ್ತಾಯಿದ್ದೀನಿ, ಇನ್ನೂ ಬಿಸಿ ಇದೆ. ನೋಡಿ ಹೋಗಿ ಹೋಗ್ತಾ ಇದೆ, ಇನ್ನೂ ಬಿಸಿ ಬಿಸಿ ಇದೆ. ನೋಡಿ ನೋಡಿ ಎಷ್ಟು ಮೆತ್ತಗೆ ಸಾಫ್ಟಾಗಿ ಬಂದಿದೆ, ಹಿಡ್ಕೊಳಕ್ಕೆ ಆಗದ ಅಷ್ಟು ಬಿಸಿ ಇದೆ. ನೋಡಿ ತಿಂದು ನೋಡಿ ಹೇಳ್ತೀನಿ. ಸೂಪರಾಗಿದೆ, ನೀವು ಮಾಡ್ಕೊಂಡು ತಿನ್ನಿ. ಹೆಂಗೆ ಬಂತಂದೇಳಿ ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಡ್ರಿ, ಲೈಕ್ ಮಾಡಿ, ಶೇರ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು. ಬಾಯ್ ಬಾಯ್. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಬಾಯ್ ಬಾಯ್.